ಮೊದಲನೇದಾಗಿ ಪಾರ್ವತಿ ಪರಮೇಶ್ವರನ್ನು ಮತ್ತು ಮನೆ ದೇವರುಗಳನ್ನು ಮತ್ತು ದೇಶದ ಎಲ್ಲ ರೈತ ಬಾಂಧವರನ್ನು ನೆನಸ್ಮರಿಸುತ್ತಾ ಈ ನಮ್ಮ ತ್ರಿಬಲ್ ಡಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಮೀಡಿಯಾ ಬಾಂಧವರಿಗೂ, ನನ್ನ ಫ್ರೆಂಡ್ಸ್ಗೂ, ಚಿತ್ರತಂಡಕ್ಕೂ ನನ್ನ ಹೃತ್ಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀನಿ. ಈ ಚಿತ್ರತಂಡ ತ್ರಿಬಲ್ ಡಿ ಅನ್ನೋ ಸಿನಿಮಾ ಆಗಬೇಕು, ಈ ಒಂದು ವೇದಿಕೆ ಆಗಬೇಕು, ಸಮಾರಂಭ ನಡಿಬೇಕು ಅಂತಂದರೆ ಅದು ಮುಖ್ಯ ಕಾರಣ ಆದಂಥವ್ರನ್ನ ಬಗ್ಗೆ ಹೇಳಬೇಕು. ಮೊದಲನೇದಾಗಿ ಮಹೇಶ್ ಅಣ್ಣ ಅಂತ. ಮಹೇಶ್ ಅಣ್ಣ ನನ್ನನ್ನು ಇವಾಗ ತುಂಬ ಗ್ರೇಟ್ ಅಂತ ಹೇಳ್ತೀನಿ. ನಮ್ಮ ಸಿನಿಮಾಗೆ ದುಡ್ಡು ಹಾಕಿದ್ರು ಅಂತ ಗ್ರೇಟ್ ಹೇಳ್ತಾ ಇಲ್ಲ. ಯಾಕೆಂದರೆ ನಾನು ತುಂಬ ಸ್ಟ್ರಗಲ್ಲು ಅಂದರೆ ತುಂಬ ಲಾಸಾಗಿ ಮತ್ತು ಏನು ಮಾಡಬೇಕು, ಅವ್ರು ನಾನು ತುಂಬ ದುಡ್ಡು ಕೊಡಬೇಕಿತ್ತು ಮಹೇಶ್ ಅಣ್ಣನಿಗೆ. ಮಹೇಶ್ ಅಣ್ಣ ದುಡ್ಡು ಕೊಡಬೇಕಾದ್ರೆ ಒಂದಿನ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದಾಗ ನನಗೆಲ್ಲೋ ದುಡ್ಡು ಕೇಳೋಕೆ ಕರೀತಾ ಇದ್ದಾರೆ, ಕೂರಿಸ್ತಾರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡೆ ಹೋದೆ. ಹೋದಾಗ ಅವ್ರು ಹೇಳಿದ್ರು, ಮಹೇಶ್ ಅಣ್ಣ ಏನು ಮಾಡ್ತಾಯಿದ್ದೀ ಮಂಜು ಅಂದರು. ಇಲ್ಲಣ್ಣ, ಈ ಥರ ಲಾಸ್ ಆಗ್ಬಿಟ್ಟದೆ ವ್ಯಾಪಾರ ಎಲ್ಲ, ಏನು ಮಾಡಬೇಕಂತ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಈ ಥರ ಇದ್ದೀನಿ ಅಣ್ಣ, ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದೆ. ಎಕ್ಸ್ಪೆಕ್ಟೇ ಮಾಡಿಲ್ಲ ಅವತ್ತು ಅವರು, ನೀನು ಮಾಡು ಮಂಜು, ನಾನಿದ್ದೀನಿ ಅಣ್ಣ, ನಿನ್ಗೆ ದುಡ್ಡು ಕೊಡಬೇಕಲ್ಲ, ಪರವಾಗಿಲ್ಲ ಸಿನಿಮಾ ಮಾಡು ಅಂತೇಳಿ ಅವತ್ತು ಅವ್ರು ಹೇಳಿದ್ರು. ಯಾಕೆಂದರೆ ಇವತ್ತು ಲಾಸಾಗಿ ಹಾಳಾಗ್ತಿರೋರ ಮೇಲೆ ಕಲ್ಲಾಕ್ತಾರೆ ಹೊರ್ತಕ್ಕೂ ಮತ್ತೆ ನೀನು ಪ್ರಯತ್ನ ಮಾಡು, ನಿನ್ನ ಈ ಸಾಧನೆಗೆ ನಾನು ಈಗ ಹೆಗ್ಲಾಗಿರ್ತೀನಿ ಅಂತೇಳಿ ನಿಂತ್ಕೊಂಡು ಮಹೇಶ್ ಅಣ್ಣವ್ರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರಿಗೊಂದು ಚಪ್ಪಾಳೆ ಕೊಡಬೇಕಂತ ನಾನು ಬಯಸ್ತಾ ಇದ್ದೀನಿ. ಸರ್, ಇದು ಧೈರ್ಯಂ ಧರ್ಮಂ ದೇಶಂ ಅಂತ ಹೇಳಿ ಇಟ್ಟಿದ್ದೀನಿ ಸರ್. ಒಬ್ಬ ಸಾಮಾನ್ಯ ಪ್ರಜೆ ಧೈರ್ಯ ಮಾಡಬೇಕು, ಒಬ್ಬ ಅಧಿಕಾರಿಗಳು ಬಂದು ಮಾನವೀಯತೆ ಬೆಳಿಬೇಕು, ಧರ್ಮ ಧರ್ಮನ ಕಾಪಾಡಬೇಕು, ಒಬ್ಬ ದೇಶದಲ್ಲಿರೋ ಯೋಧ ಬಂದು ದೇಶ ಕಾಪಾಡಬೇಕು ಅನ್ನೋ ವಿಧಾನದಲ್ಲಿ ಇದು ತ್ರಿಬಲ್ ಡಿ ಅನ್ನೋದು ನನ್ನೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಸರ್. ಇದು ಅಂದರೆ ಇದು ಐದು ಭಾಗ ಇದೆ, ಎಲ್ಲ ಬೌಂಡ್ ಸ್ಕ್ರಿಪ್ಟ್ ಎಲ್ಲ ಆಗಿದೆ. ಬಟ್ ಇಲ್ಲಿ ನಾನು ತುಂಬ ಆರ್ಟಿಸ್ಟ್, ನೀವು ದೊಡ್ಡ ಮಟ್ಟದಾಗ ಬರಬೇಕಾಗಿರೋಂಥ ಸಿನಿಮಾ ಇದು. ತುಂಬ ಆರ್ಟಿಸ್ಟ್ಗಳನ್ನ ಪ್ರಯತ್ನ ಮಾಡಿದೆ, ಪ್ರೊಡ್ಯೂಸರ್ಸ್ನ ಅಪ್ರೋಚ್ ಮಾಡಿದೆ, ಎಲ್ಲೂ ಆಗಲಿಲ್ಲ. ಆಮೇಲೆ ಮತ್ತೆ ಒಂದು ಬಜೆಟ್ ಹಾಕ್ಕೊಂಡೆ, ಆ ಬಜೆಟಲ್ಲೂ ಆಗಲಿಲ್ಲ ಸಿನಿಮಾ. ಮತ್ತು ಆಮೇಲೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಅರುಣ್ ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಅವರೇ ನಮ್ಮ ಎರಡು ಶಾರ್ಟ್ ಫಿಲಮ್ ಹೀರೋ, ಈಗ ನನ್ನ ಸಿನಿಮಾಗೂ ಅವರೇ ಹೀರೋ. ಮೂರನೇ ಸರಿ ನಾವು ಒಂದಾಗ್ತಾಯಿದ್ದೀವಿ, ಮುಂದೇನೂ ಒಂದಾಗಿರ್ತೀವಿ. ಅವ್ರು ಕಾಲ್ ಮಾಡಿದಾಗ, ಮಂಜು ನೀನು ಏನು ಬೇಕು ಮಾಡು, ನಿನ್ನಿಂದ ನಾನು ನಿಂತ್ಕೊತೀನಿ ಅಂತಂದರು. ಆಗ ಅವರು ಸಿನಿಮಾ ಬಂದಮೇಲೆ ಸರಿ ಧೈರ್ಯ ಮಾಡಿ ಮಹೇಶ್ ಅಣ್ಣವರು ಹೇಳಿದರು. ಹಾಗೆ ಅರುಣ್ ಅವರು ಎಂಟ್ರಿ ಆದಮೇಲೆ ಅಲ್ಲಿಂದ ಸಿನಿಮಾ ಟೇಕಪ್ ಆಯ್ತು ಸರ್. ಖಂಡಿತ ಅನ್ಸು ಸರ್. ಇದು ಎಲ್ಲರೂ ಹೇಳ್ತಾರೆ ನಾನು ಕಷ್ಟಪಟ್ಟು ಸಿನಿಮಾ ಮಾಡಿದೆ, ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ. ಆ ಕಷ್ಟಗಳೆಲ್ಲ ದಾಟಿ ನಾನು ಬಂದು ಇದು ಕಷ್ಟ ಇದೆ ಅಂತ ಗೊತ್ತಿದ್ರು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ. ಮುಂದೆ ಗೆಲ್ತೀನಿ ಅನ್ನೋ ಭರವಸೆ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಾನೇನು ಅಂತ ತೋರಿಸ್ತೀನಿ. ಈ ಸಿನಿಮಾ ರಿಲೀಸ್ ಆಯ್ತಂದರೆ ನೆಕ್ಸ್ಟ್ ಸಬ್ಜೆಕ್ಟಿಂದ ನಾನು ಏನು ಅಂತ ತೋರಿಸ್ತೀನಿ. ಈಗ ಎಲ್ಲರೂ ಯಾರೆಲ್ಲ ನನ್ನ ಕೈ ಬಿಟ್ಟಿರ್ಬೋದು, ಆದರೆ ನನಗೆ ನಿಂತಾಗ ನೋಡಿ ಇಷ್ಟು ಜನ ಇದ್ದಾರೆ, ನೀವಿದ್ದೀರಾ, ಇಷ್ಟೇ ಜನ ಸಾಕು, ಇಷ್ಟೇ ಮಳಿಗೆ ನಾನು ಸಾಧನೆ ಮಾಡಿ ತೋರಿಸ್ತೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ಗೆದ್ದು ತೋರಿಸ್ತೀನಿ ಸರ್. ಈಗ ಈ ಕಥೆಯಿಂದ ಏನು ಹೇಳಿದ್ದೀರಾ ಅಂದರೆ, ನೀವು ಐದು ಸಾಂಗ್ ನೋಡಿದ್ದೀರಾ. ಐದು ಸಾಂಗಲ್ಲಿ ಐದು ಭಾಗಗಳು ಇದು ಒಂದು ಹೇಳಿದ್ದೀನಿ ಸರ್. ಮೊದಲನೇ ಸಾಂಗಲ್ಲಿ ಮಾನವೀಯತೆ ಹೇಳಿದ್ದೀನಿ, ಎರಡನೇ ಸಾಂಗಲ್ಲಿ ಒಂದು ಯುವಕರು ಧೈರ್ಯವಾಗಿ ಹೆಂಗೆ ಮುಂದುವರ್ಬೇಕಂತ ಹೇಳಿದ್ದೀನಿ, ಮೂರನೇ ಸಾಂಗ್ ಲವ್ ಒಂದು ಪ್ರೀತಿ ಪ್ರೇಮ ಇವತ್ತು ಜಗತ್ತಿಗೆ ಬೇಕಾಗಿರುವಂಥದ್ದು ಅದು ಹೇಳಿದ್ದೀನಿ, ನಾಲ್ಕನೇ ಸಾಂಗಲ್ಲಿ ಸಂಬಂಧಗಳ ಬೆಲೆ ಬಾಂಧವ್ಯ ಅದು ಹೇಳಿದ್ದೀನಿ, ಐದನೇದು ಯುವಕರೆಲ್ಲ ದೇಶದ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋ ರೀತಿ ಹೇಳಿದ್ದೀನಿ ಸರ್. ಟೋಟಲ್ ಸಿನಿಮಾದಲ್ಲಿ ಎಲ್ಲ ಇದೆ ಸರ್. ಈ ಪ್ಯಾಕೇಜಲ್ಲಿ ನಿಮ್ಮ ಸಾಂಗಲ್ಲೇ ನಿಮ್ಗೆ ಅರ್ಥ ಆಗಿದೆ ಸಿನಿಮಾದಲ್ಲಿ ಏನೇನಿದೆ ಅಂತೇಳಿ ಸರ್. ಮಾನವೀಯತೆ ಬಗ್ಗೆ ತುಂಬ ಪ್ರೆಸ್ ಮಾಡಿ ಹೇಳಿದ್ದೀನಿ ಸರ್.
ಇನ್ನೂ ಒಂದು ಆ್ಯಕ್ಚುಲಾಗಿ ಹೇಳ್ಬೋದೋ ಗೊತ್ತು ಇಲ್ಲೋ ಗೊತ್ತಿಲ್ಲ. ಇವತ್ತು ನಮ್ಮಮ್ಮ ಅವ್ರ ಅಣ್ಣ ತೀರೋದು ನೆನ್ನೆ, ಅದು ಅವ್ರನ್ನೂ ನೋಡಿಕೊಂಡು ಇಲ್ಲಿಗೆ ಬರಬೇಕಾಯ್ತು. ಇದು ಹೇಳ್ಬೋದೋ ಇಲ್ಲೋ ನನಗೆ ಈ ಜಾಗದಲ್ಲಿ ಗೊತ್ತಿಲ್ಲ. ಸೊ ಇದು ಇನ್ನೊಂದು ನನಗೆ ಫಸ್ಟ್ ಪ್ರೆಸ್ ಮೀಟು, ನಾನು ಏನು ಮಾತಾಡ್ಬೇಕಂತ ನನಗೆ ಐಡಿಯಾ ಇಲ್ಲ, ಅರ್ಥ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಏನಾದರೂ ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ನನಗೆ ಕ್ಷಮಿಸಿ, ಏನಾದರೂ ತಪ್ಪಾಗಿ ಮಾತಾಡಿದ್ರು ಕ್ಷಮಿಸಿ. ಇನ್ನೊಂದು ಮಂಜು ಅವ್ರಿಗೆ ತುಂಬ thanks, ಯಾಕಂದರೆ ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಕೊಟ್ಟು ನಾನು ಕರೆದು ನನ್ನ ನಂಬಿ ಇಷ್ಟು ಮಾತ್ರ ಕೊಟ್ಟಿದ್ದಕ್ಕೆ ನನಗೆ ತುಂಬ thanks. ಈ ಚಿತ್ರದಲ್ಲಿ ಫಸ್ಟ್ ಅವ್ರು ಬಂದು ನನ್ನ ಹತ್ರ ಹೇಳ್ಬೇಕಾರೆ ತೋಟದಲ್ಲೇ ಬಂದರು, ನಾನು ತೋಟದಲ್ಲೇ ಇದ್ದೆ, ನಾನು ಒಂದು ರೈತ, ನಮ್ಮಪ್ಪ ರೈತಾನೆ. ತೋಟದಲ್ಲಿ ಇರ್ಬೇಕಾದ್ರೆ ಬಂದು ಮೀಟ್ ಮಾಡಿದ್ರು, ಈ ಥರ ಮಾಡೋಣ ಅಂದರು, ಮಾಡೋಣ ಅಂತ ಮಾಡಿದ್ವಿ. ನೀವು ನೋಡಿದ್ದೀರಾ ಹಾಡುಗಳು ಇವೆಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೋ ನೋಡಿ. ಎಲ್ಲರೂ ಕರ್ನಾಟಕ ಜನ ನಮ್ಮನ್ನು ಆಶೀರ್ವಾದ ಮಾಡಬೇಕು. ಮಂಜು ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಈ ನಾನು ಮಾಡ ಮಾಡೋಣ ಮಂಜು ಅಂತ ಹೇಳಿರ್ಬೋದು, ಬಟ್ ಫಿನಾನ್ಸಿಯಲಿ ಸಪೋರ್ಟ್ ಮಾಡೋದಕ್ಕೆ ನಾವು ದೊಡ್ಡ ಇದೇನೂ ಇಲ್ಲ. ಸೊ ಫೈನಾನ್ಸ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರ ಕಷ್ಟ ನೋಡಿ ತುಂಬಾ ಹಿಂಸೆ ಪಟ್ಟಿದ್ದೀವಿ ನಾವು ಸಪೋರ್ಟ್ ಮಾಡೋಕ್ಕೆ. ಸೊ ಹೇಳ್ಬಿಡೋದು ದೊಡ್ಡ ವಿಷಯ ಮಾಡ್ತೀವಿ ಅಂತ, ಬಟ್ ಅವ್ರು ತುಂಬ ಕಷ್ಟಪಟ್ಟು ಸ್ಟ್ರಗಲ್ ಆಗಿ ಬರ್ತಿದ್ದಾರೆ. ಸೊ ಅವ್ರ ಅವ್ರ ಕಷ್ಟನ ಹೊರಗಡೆ ತರಬೇಕಾಗಿರೋದು ನೀವೇ ಅಂದ್ಕೊಳ್ತೀನಿ ಸರ್ ಫಸ್ಟು. ಸೊ ಅವ್ರಿಗೆ ಸಪೋರ್ಟ್ ಮಾಡಿ, ಅವರು ಟ್ಯಾಲೆಂಟ್ಸ್ ತುಂಬ ಇದೆ, ಅವ್ರಿಗೆ ನಿಮ್ಮಿಂದನೇ ಅವ್ರಿಗೆ ಮಂಜು ಅವ್ರಿಗೆ ತುಂಬ ಸಪೋರ್ಟ್ ಆಗಬೇಕಾಗಿದೆ. ನನ್ನ ಪಾತ್ರ ಆದರೆ ಸರ್, ನಾನೊಂದು ಹಳ್ಳಿ ಹುಡುಗ, ಹಳ್ಳಿ ಹುಡುಗರಿಂದ ಹಳ್ಳಿಯಿಂದ ಫ್ಯಾಮ್ಲಿ ಇಶ್ಯೂಸ್ ಆಗುತ್ತೆ, ಅದರಿಂದ ನಾನು ಸಿಟಿಗೆ ಬರ್ತೀನಿ. ಸಿಟೀಲಿ ಸ್ವಲ್ಪ ರಿವೆಂಜ್ ಇದು ಹೋಗುತ್ತೆ. ಸಿನಿಮಾ ಅನ್ನೋದು ಕಂಟಿನ್ಯೂಸ್ ಸಿನಿಮಾ ಮಾಡಬೇಕನ್ನೋ ಆಸೆ, ಬಟ್ ತುಂಬ ಬೇರೆ ಬೇರೆ ಇದಿದೆ. ನಾವು ಬಂದು ತುಂಬ ಬಡವರೇ, ಪೂವರ್ಸ್. ಏನು ಮಂಜು ಮಾಡೋಣ ಬಾ ಸಿನಿಮಾ ಅಂತ ಕರೆದಿದ್ದೀನಿ ಹೊರತು ನಾನೇ ದುಡ್ಡಿರೋನಲ್ಲ. ನಾವು ಪೂವರ್ಸೇ, ನಮ್ಮಪ್ಪ ರೈತಾನೆ, ಅಂದರೆ ದೊಡ್ಡ ಮಟ್ಟಕ್ಕೆ ರೈತ ಏನಿಲ್ಲ, ಚಿಕ್ಕ ರೈತಾನೆ. ನಾವು ಮಂಜು ಹತ್ರಗೆ ಮಾರ್ಕೆಟ್ಗೆ ಒಂದು ಮೆಟೀರಿಯಲ್ಸ್ ಹಾಕುವಂಥವ್ರೆ ಮಂಜು ಮಾರ್ಕೆಟ್ಗೆ. ಸೊ ಏನೋ ಮಂಜು ಒಂದು ಫ್ರೆಂಡ್ಶಿಪ್ಪಿಂದ ನನಗೆ ಈ ಚಾನ್ಸ್ ಕೊಟ್ಟಿದ್ದಾನೆ ಅಷ್ಟೇ. ಮಂಜು ನನ್ನಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿ ಈ ಚಾನ್ಸ್ ಕೊಟ್ಟಿಲ್ಲ. ಶಾರ್ಟ್ ಫಿಲಿಮ್ಸ್ ಮಾಡೋಣ ಅಂದ ಮಾಡಿದ್ವಿ. ಮಂಜುಗೆ ಏನು ಇಷ್ಟ ಆಯಿತು ಅಂತ ನನಗೆ ಗೊತ್ತಿಲ್ಲ, ಈ ಸಿನಿಮಾ ಕೊಟ್ಟ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಆಶೀರ್ವಾದ ಮಾಡಬೇಕಾಗಿರೋದು ಕರ್ನಾಟಕ ಜನತೆ ಮತ್ತು ನೀವು ಸರ್ ಮೀಡಿಯಾದವರು. ಮೀಡಿಯಾದವ್ರ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ.
ಈ ಒಂದು ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ, ಈ ಒಂದು ನನ್ನ ಜರ್ನಿಯಲ್ಲಿ ಈ ಮೂವಿ ನನಗೆ ಮೊದಲನೇ ಮೂವಿ ಅಂತ ಹೇಳ್ಬೋದು. ನಿಜಕ್ಕೂ ಮಂಜು ಸರ್ ನನ್ನ ನಂಬಿ ಈ ಒಂದು ಮೂವಿಯಲ್ಲಿ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಟೀಮ್ ಆಗಲಿ, ಆ್ಯಂಡ್ ಈ ಮೂವಿಯಲ್ಲಿ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಈ ಒಂದು ಸಿನಿಮಾನ ಮಾಡಿರೋವಂಥದ್ದು. ಆ್ಯಕ್ಚುಲಿ ನಾವು ಮಾಡೋ ಟೈಮಲ್ಲಿ ಅಟ್ ಪ್ರೆಸೆಂಟ್ ಆ ಟೈಮಲ್ಲಿ ಲಾಕ್ಡೌನ್ ನಡೀತಾ ಇತ್ತು. ಸೊ ಎಲ್ಲರೂ ಲೈಕ್ ಹೇಗೆ ಅಂದರೆ ಯಾರು ಏನು ಈಗೋ ಆ್ಯಟಿಟ್ಯೂಡ್ ಏನು ತೋರಿಸ್ದೆ ಎಲ್ಲರೂ ನಮ್ಮವರು ಅಂತ. ಇವನ್ ನಾವು ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ರು ಸೊ ಮೂವಿಯಲ್ಲಿ ಏನೇ ವರ್ಕ್ ಇದ್ರೂ ನಮ್ಮದು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸೊ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಫೈನಲಿ ರಿಲೀಸ್ ಆಗ್ತಾಯಿದೆ, ಸೊ ಖುಷಿ ಆಗ್ತಾಯಿದೆ. ಆ್ಯಕ್ಚುಲಿ ಈ ನನ್ನ ಈ ಸಿನಿಮಾದಲ್ಲಿ ನಾನು ನಾಯಕಿ ನಟಿಯಾಗಿ ಅಭಿನಯಿಸಿದ್ದೀನಿ. ಒಂದು ಹಳ್ಳಿ ಹುಡುಗಿಯಾಗಿ ಒಂದು ಮುಗ್ಧತೆಯನ್ನು ನೋಡ್ಬೋದು, ಒಂದು ಫ್ಯಾಮಿಲಿ ಹುಡುಗಿಯಾಗಿ ಸೊ ಎಲ್ಲ ಫ್ಯಾಮಿಲಿನ ಹೇಗೆ ನಿಭಾಯಿಸ್ತೀನಿ ಅನ್ನೋದು ಈ ಒಂದು ಸಿನಿಮಾದಲ್ಲಿ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಮಂಜಣ್ಣ ಅವರು ಬಂದು ರೂಮ್ಮೇಟ್ಸ್ಗಳು. ಸಿನಿಮಾ ಪ್ಯಾಷನ್ಸ್ ಅಂದರೆ ನಮ್ಮ ರೂಮ್ ಬಂದು ಸಿನಿಮಾ ಅಡ್ಡ ಥರನೇ ಯಾವಾಗ್ಲೂ ಕೂಡ. ಅಲ್ಲಿ ಬಂದರೆ ನಿಮಗೆ ಆಚೆ ಬರ್ಬೇಕಾದ್ರೆ ಒಂದು ಅಲ್ಲೇ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಅಷ್ಟ್ರ ಮಟ್ಟಿಗೆ ನಾವು ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮಂಜಣ್ಣ ಕೂಡ ತುಂಬ ಹಳೆ ಪರಿಚಯ. ಸೊ ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲ ಈ ಥರ ಒಂದು ಕನಸಿದೆ ಅಂತ ಮಂಜಣ್ಣ ಅವ್ರು ಹೇಳಿದಾಗ, ಸೊ ಅದನ್ನು ಡೆವಲಪ್ ಮಾಡೋಕ್ಕೆ ಏನೇನು ಪ್ರಯತ್ನಗಳು ಆಯಿತು ನಮ್ಮ ರೂಮಲ್ಲಿ ಅನ್ನೋದು ಅದೇ ದೊಡ್ಡ ಸಾಹಸ ಕತೆ ಅದು. ಅದನ್ನೇ ಹೇಳದ್ನಲ್ಲ, ಆಚೆ ಬರೋಷ್ಟೊತ್ತಿಗೆ ಒಳಗಡೆನೆ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಈ ಒಂದು ಚಿತ್ರದಲ್ಲಿ, ತ್ರಿಬಲ್ ಡಿ ಚಿತ್ರದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಜೊತೆಗೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ. ಒಂದು ಸಮಾಜದಲ್ಲಿ ಏನು ಕಷ್ಟ ನಡೆಯುತ್ತೆ ಅದನ್ನ ಹೀರೋ ಆಗಲಿ ಅಥವಾ ಸುತ್ತ ಇರೋ ಸಮಾಜ ಯಾವ ರೀತಿಯಾಗಿ ಫೇಸ್ ಮಾಡಬೇಕು, ಅದನ್ನ ಯಾವ ರೀತಿಯಾಗಿ ನಾವು ಎದುರಿಸಿದ್ರೆ ನಮಗೆ ಅದು ಸರಿ ಹೋಗುತ್ತೆ ಅನ್ನೋಂಥದ್ದು ಕಂಪ್ಲೀಟ್ ಒಂದು ಚಿತ್ರಕಥೆ. ಸೊ ಹಾಗಾಗಿ ಈ ಒಂದು ಚಿತ್ರನ ಕಷ್ಟಪಟ್ಟು ಆಬ್ವಿಯಸ್ಲಿ ಆಗೇ ಆಗುತ್ತೆ, ಎಲ್ಲ ಸಿನಿಮಾಗಳು ಕಷ್ಟಪಟ್ಟೆ ಆಗೋದು, ಕಷ್ಟ ಇಲ್ಲದೆ ಯಾವುದು ಸಿನಿಮಾ ಆಗಲ್ಲ. ಅಷ್ಟೇ ಇಷ್ಟಪಟ್ಟು ಕೂಡ ಮಾಡಿದೀವಿ. ಫಸ್ಟ್ ಡೇ ಹೋಗಿದ್ದೀವಿ, ಯಾರ ಮೊಬೈಲಲ್ಲೂ ಸಿಗ್ನಲ್ ಇಲ್ಲ, ಆ ಥರ ಲೊಕೇಶನ್ಗೆ ಕರ್ಕೊಂಡು ಹೋಗಿದ್ದಾರೆ ಡೈರೆಕ್ಟ್ರು. ಅಲ್ಲಿದ್ದಂಥ ಪೂಜಾರಿ ಅವ್ರ ಹತ್ರ ಇದ್ದಿದ್ದು ಒಂದೇ ಒಂದು ಅದು basic set B S N L SIM, ಅವ್ರ ಹತ್ರ ಇಸ್ಕೊಂಡು ಮನೆಯವ್ರಿಗೆಲ್ಲ ಫೋನ್ ಮಾಡಿ ಮಾತಾಡಿ ಆಲ್ಮೋಸ್ಟ್ ಲೆವೆನ್ ಟ್ವೆಲ್ ಡೇಸ್ ಒಂದೇ ಜಾಗದಲ್ಲಿದ್ವಿ. ಆರ್ಟಿಸ್ಟ್ಗಳೇ ಅಡುಗೆ ಮಾಡ್ಕೊಂಡು, because ಅಲ್ಲಿ ಊಟದ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಕಂಫರ್ಟ್ ಝೋನ್ ಇರಲಿಲ್ಲ. ಹಾಗಾಗಿ ಆರ್ಟಿಸ್ಟ್ಗಳೇ, ನಮ್ಮ ರೋಹಿಣಿ ಮೇಡಮ್ ಇವತ್ತು ಬಂದಿಲ್ಲ ಪಾಪ, ಬೇರೆ ಶೂಟ್ ಇದೆ, ಅವರೇ ಅಡುಗೆ ಮಾಡೋರು, ಮತ್ತೆ ನಾವುಗಳೇ ಎಲ್ಲ ಹೆಲ್ಪ್ ಮಾಡೋದು, ಹೀರೋಯಿನ್ ಅಡುಗೆ ಮಾಡಿದ್ದಾರೆ. ಈ ಥರ ಒಬ್ರಿಗೊಬ್ರು ಸಪೋರ್ಟ್ ಕೊಟ್ಟು ಒಂದು ಸಿನಿಮಾ ಒಂದು ತಯಾರಾಗಿದೆ. ಊಟ ಎಷ್ಟು ಚೆನ್ನಾಗಾಯ್ತು ಅಷ್ಟೇ ಚೆನ್ನಾಗಿ ಸಿನಿಮಾ ಕೂಡ ಬಂದಿದೆ.
ನನಗೆ ಒಂದೂವರೆ ವರ್ಷದಿಂದ ನಮ್ಮ ಧನು ಮೂಲಕ ಪರಿಚಯ. ಒಂದೂವರೆ ವರ್ಷದಿಂದ ಅವ್ರು ನಮಗೆ ಡಿಸ್ಟ್ರಿಬ್ಯೂಷನ್ ಮಾಡಲೇಬೇಕಂತ ಹಠ ಮಾಡಿ ಹಠ ಮಾಡಿ ಅವತ್ತು ಈ ಸಿ ಈಗ ಈ ಸಿನಿಮಾ ರಿಲೀಸ್ ಆಗ್ತದೆ. Because ನಾನು ಅದನ್ನು ಮಾಡೋದಕ್ಕೆ ಕಾರಣ ಮಂಜುನೇ. ಯಾಕಂದರೆ ಅವರು ಫಾಲೋಅಪ್ ಮಾಡೋ ಡೆಡಿಕೇಶನ್ನು, ನಮ್ಮ ಕೆಲವರು ಅಂತಾರೆ ನೀವು ಜಾಸ್ತಿ ಚೆನ್ನಾಗಿ ಫಾಲೋಅಪ್ ಮಾಡ್ತೀರಂತ, ಅವ್ರು ಅದಕ್ಕಿಂತ ಚೆನ್ನಾಗಿ ಫಾಲೋಅಪ್ ಮಾಡಿದ್ರು ಪಾಪ.
ಬಟ್ ರಿಲೀಸ್ ಮಾಡಬೇಕಂದ್ರೆ ಒಂದು ಲಿಮಿಟೆಡ್ ಬಜೆಟ್ ಇರುತ್ತೆ. ಆ ಬಜೆಟ್ ಕಾರಣ ಅವ್ರಿಗೆ ಡಿಲೇ ಆಗ್ತಾ ಇದ್ದಿದ್ದರಿಂದ ಮಂಜೂರ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಾಕಿ, ಮಿಕ್ಕಿ ನಾನು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ ಅಂದೆ. ಸೊ ಅದೇ ರೀತಿ ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದರೆ ಸಿನಿಮಾ ತುಂಬ ಜನ ಪ್ರೊಡಕ್ಷನ್ ಮಾಡ್ಬೋದು, ಆ ರಿಲೀಸ್ ಮಾಡ್ಬೇಕನ್ನೋ ತವಕ ಎಲ್ಲರಿಗೂ ಇರಲ್ಲ. ರಿಲೀಸ್ ಮಾಡ್ಬೇಕನ್ನೋದೇ ದೊಡ್ಡ ಕೆಲಸ ಆ್ಯಕ್ಚುಲಿ. ಆ ರಿಲೀಸ್ ಮಾಡೋದಕ್ಕೆ ಅವ್ರು ತುಂಬ ಎಫರ್ಟ್ ಆಗ್ತಾ ಇದ್ದಿದ್ದು ನೋಡಿ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ಒಳ್ಳೇದಾಗಲಿ ಮಂಜೂರ ನಿಮಗೆ ಮತ್ತು ಎಲ್ಲ ಟೀಮು ಒಳ್ಳೇದಾಗಲಿ. Thank you. ನಾವು ಒಂದು ನಲ್ವತ್ತರಿಂದ ಐವತ್ತು ಸೆಂಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ ಸರ್. ಸೆವೆಂತ್ ರಿಲೀಸ್ ಆಗ್ತಾಯಿದೆ, ನೋಡಿ ಎಲ್ಲರೂ. Thank you.